ವಿಚಾರ ಕುಣಿಗಲ್ ತಾಲೂಕಿನ 3 TMC ನೀರನ್ನು ನಾವು ಕೇಳ್ತಾ ಇದ್ದೀವಿ. ನಮ್ಮ ಪಾಲಿನ ನೀರು ಏನಿದೆಯೋ ಆ ವಿಚಾರವಾಗಿ ಚರ್ಚೆನಲ್ಲಿ ಲಾಲೆ ಇದೇ ಈ ಒಂದು ಮೀಟಿಂಗ್ ಹಾಲ್ನಲ್ಲಿ 3 ಬಾರಿ ಪ್ರೆಸ್ ಮೀಟ್ ಆಗಿದೆ. ಇವತ್ತು ಮತ್ತೊಮ್ಮೆ ನಾವಿಲ್ಲಿ ಏನು ಹೇಳಕ್ಕೆ ಇಷ್ಟಪಡ್ತೀವಿ ಅಂತ ಹೇಳಿದ್ರೆ, ಅವ್ರು ತಗೊಂಬರ್ಲಿ ಸ್ವಾಮಿ ನೀರನ್ನು, ನಮಗೇನು ಬೇಜಾರೇನಿಲ್ಲ. ಕುಣಿಗಲ್ ಕೆರೆಗೆ ಫಸ್ಟು ನೀರು ಕೊಡಲಿ. ನಂತರ ಇವತ್ತು ಯಾವುದು ನಮ್ಮ ಉತ್ರಿ ಹೋಬಳಿ ಆಗಿರ್ಬೋದು, ಕಸ್ಬಾ ಹೋಬಳಿ ಆಗಿರ್ಬೋದು, ಇವತ್ತು ಯಡಿಯೂರು ಹೋಬಳಿಗೆ ಅಪ್ಪಾಗುತ್ತೆ, ಅಲ್ಲಿ ನೀರು ಹೋಗೋಕ್ಕಾಗಲ್ಲ. ಈಗ ಸಬ್ ಚಾನಲ್ಗಳು ಏನಿದೆ ಮೇಯ್ನು ಅಂತ ಸಬ್ ಚಾನಲ್ಗಳ ಮುಖಾಂತರ ಎಲ್ಲ ಹೋಬಳಿಗೆ ನೀರು ಹೋಗಲಿ. ಉತ್ರಿ ಮುಖಾಂತರ ಯಲಿಯೂರು, ಯಲಿಯೂರಿಂದ ಹೊಸೂರು, ಹೊಸೂರಿಂದ ಯಾವುದಾದ್ರು ಇನ್ನೊಂದು ಕೆರೆ ಉತ್ರಿ ಕೆರೆ, ಮತ್ತು ಒಡೆಘಟ್ಟ ಕೆರೆ, ಒಡೇನಹಳ್ಳಿ ಕೆರೆ, ನಾಗನಹಳ್ಳಿ ಕೆರೆ, ಈ ಭಾಗದಲ್ಲಿ ಅನುಕೂಲ ಮಾಡಿದ್ರೆ ಮಾಗಡಿ ತಾಲೂಕಿಗೂ ಅನುಕೂಲ ಆಗುತ್ತೆ, ಕುಣಿಗಲ್ ತಾಲೂಕಿಗೂ ಅನುಕೂಲ ಆಗುತ್ತೆ. ಇದರಿಂದ ಮೇಯ್ನ್ ಇಲ್ಲಿ ಏನು ಒಂದು ಸಂದೇಶ ಹೋಗ್ತಾ ಇದೆ ಅಂದರೆ, ನಾವೆಲ್ಲ ರೈತರ ಸಂಘದವರು ಒಂದೇ ಆಗಿದ್ದೀವಿ. ಇಲ್ಲಿ ಆ ಒಂದು ಬಣ ಈ ಒಂದು ಬಣ ಅಂತ ಹೇಳಿ ಇಲ್ಲಿ ಬೆಂಕಿ ಹಚ್ಚುವಂಥ ಉದ್ದೇಶ ಯಾವುದೂ ಇಲ್ಲ ಯಾರಿಗೂ. ಕರ್ನಾಟಕ ರಾಜ್ಯ ರೈತರ ಸಂಘ ಅಂದರೆ ನಮ್ಮ ಕೆಲವು ರಾಜ್ಯಾಧ್ಯಕ್ಷರುಗಳು ಮಾತ್ರ ಚೇಂಜ್ ಆಗಿದ್ದೀವಿ ಹೊರತು ಇಲ್ಲಿ ಯಾರೋ ನಾವಾಗಲೇ ಕ್ವಶನ್ ಕೇಳಿದ್ರು ನಮಗೆ, ನೀವು ಎಷ್ಟು ಬಣ ಇದ್ದೀರಾ ಅಂತ. ಅದಕ್ಕೆ ಇವತ್ತು ನಾವು ಉತ್ತರ ಏನು ಹೇಳ್ತಾ ಇದೀವಿ ಅಂತ ಹೇಳಿದ್ರೆ, ನಮ್ಮ ಕರ್ನಾಟಕ ರಾಜ್ಯದ ಎಲ್ಲ ರೈತ ಸಂಘಗಳು ಒಂದೇ ಅಂತೇಳಿ ನಮ್ಮ ಅಡ್ವೊಕೇಟ್ ಮಹಾದೇವ್ ಸಾಗರ್ ಕೂಡ ಇವತ್ತು ಬಂದಿದ್ದಾರೆ. ಇಲ್ಲಿ ನಮ್ಮ ಕುಣಿಗಲ್ ಅಡ್ವೊಕೇಟ್ ಕೂಡ ಅವರೇ, ನೇರವಾಗಿ ಅವ್ರಿಗೆ ವಿಷಯನ ಇವತ್ತು ತಿಳಿಸ್ತಾ ಇದ್ದೀವಿ. ಈಗ ನಮಗೆ ಮೇನ್ ಶಾಸಕರು ಇವತ್ತು ಮೇಡಮ್ ಅವ್ರು ಹೇಳಿದ್ರು ಯಾವ್ಯಾವ ಕೆರೆಗೆ ಅಂತ ಹೇಳಿ ಅವ್ರು ಫಸ್ಟ್ ಸಂದೇಶನ ಕೊಡಬೇಕು ಯಾವ ಕೆರೆಗೆ.
ಅವ್ರು ಹೇಳಿದ್ ಬಿಟ್ಟು ನೀವೇನು ಹೇಳಕ್ ಬಯಸ್ತೀರ ಅದ್ನ ಹೇಳಿ. ಪದೇ ಪದೇ ಕಾಯ್ತೀರಿ ಪದ ಎಲ್ಲ.
ಓಕೆ, ಆಯ್ತು, ಅವ್ರ ಸಂದೇಶನ ಕೊಟ್ಟು ನಾವು ನೇರವಾಗಿ ನಾವೇನ್ ಹೇಳ್ತಾ ಇದೀವಿ ಅಂದ್ರೆ, ಕುಣಿಗಲ್ ತಾಲೂಕಿಗೆ ನಿಗದಿಪಡಿಸಿರ್ತಕ್ಕಂಥ 3 TMC ನೀರಲ್ಲಿ ಫಸ್ಟ್ ಉತ್ರಿದುರ್ಗದ ಮುಖಾಂತರ ಎಲ್ಲಾ ಕೆರೆಗಳನ್ನು ತುಂಬಿಸಿ ತಾಲೂಕಿನ 6 ಹೋಬಳಿಗಳು ಏನು ಇದೆ ಅಷ್ಟು ಹೋಬಳಿಗೂ ಸಮವಾಗಿ ನೀರನ್ನ ಹಂಚಿ ಅವ್ರು ಹೊರಗಡೆ ತಗೊಂಡೋಗುವಂತ ವ್ಯವಸ್ಥೆ ಆಗಲಿ.
ನೀವು ಸ್ಪಷ್ಟವಾಗಿ ಏನು ಹೇಳಕ್ ಬಯಸ್ತೀರ ಅದನ್ನ ಹೇಳಿ.
ಮೊದಲು ನಮ್ಮ ತಾಲೂಕಲ್ಲೇ ನೀರಿಲ್ಲ, ಇವತ್ತು ಹೊಟ್ಟೆ ಹಸಿವಿದೆ. ಮಾಗಡಿ ತಾಲೂಕಿಗೆ ನಾವು ನೀರು ಕೊಡಕ್ ರೆಡಿ ಇಲ್ಲ, ನಾವು ರಕ್ತ ಕೊಡೋಕ್ಕೂ ರೆಡಿ ಇದ್ದೀವಿ, ನೀರು ಕೊಡಕ್ ರೆಡಿ ಇಲ್ಲ. ಫಸ್ಟ್ ನಮ್ಮ ತಾಲೂಕಲ್ಲಿ ಏನಿದೆ ಅದನ್ನ ನೀರನ್ನ ಕ್ಲಿಯರ್ ಮಾಡಿ ಲಾಸ್ಟಲ್ಲಿ ಮಿಕ್ದಂತ ನೀರನ್ನ ನಾವೇನ್ ಬಕೆಟಲ್ಲಿ ತುಂಬಿಕೊಂಡು ಇಟ್ಕೊಳಕ್ಕಾಗಲ್ಲ. ಅಲ್ಲಿ ಮಿಕ್ಕಿದ ನೀರನ್ನು ಅವ್ರು ತಗೊಂಡೋಗ್ಬೋದು. ಅವರು ರೈತರೇ, ಯಾರು ಮಾಗಡಿ ತಾಲೂಕ್ನವರು ರೈತರೇ, ರಾಮನಗರ ತಾಲೂಕ್ನವರು ರೈತರೇ. ಇವತ್ತು ಡಿಸ್ಟಿಕ್ ನಲ್ಲಿ ಏನಿದೆಯೋ ಈ ಸಮಸ್ಯೆನ ಬಗೆಹರಿಸಿ ಕುಣಿಗಲ್ ತಾಲೂಕಿನ ಮುಂದಕ್ಕೆ ಶಾಸಕರು ತಗೊಂಡೋಗ್ಲಿ ಅಂತೇಳಿ ನಾನು ಅವರಲ್ಲಿ ಮನವಿ ಮಾಡ್ತೀವಿ ಇದನ್ನ.
ಸರ್ ಆಯ್ತು ಸರ್, ನಮ್ಮ ನಿತಿನ್ ಅವರು ಒಂದು ತಾಲೂಕಿನ ವಿಚಾರದ ಬಗ್ಗೆ ನಾಲ್ಕು ಮಾತಾಡ್ಬೇಕು ಅಂತ ಕೇಳಿ.
ಕುಣಿಗಲ್ ತಾಲೂಕು ತುಂಬ ಬರಪೀಡಿತ ತಾಲೂಕು. ಕೆಲವು ವರ್ಷಗಳಿಂದ ಇತ್ತೀಚೆಗೆ ಹೇಮಾವತಿ ನೀರನ್ನ ಅಧಿಕಾರಿಗಳು ತಗೊಂಬಂದು ಕೊಟ್ಟರು. ಆದರೂ.
ಅವೆಲ್ಲದನ್ನು ಅವಲೋಕನ ಮಾಡಿಕೊಂಡು ಅದನ್ನೆಲ್ಲನೂ ಮಾಡ್ತಕ್ಕಂಥವ್ರು ಯಾರು? ಜಲಸಂಪನ್ಮೂಲ ಖಾತೆ ಸಚಿವರು ಇರ್ತಕ್ಕಂಥ ಅವ್ರ ಗೈಡ್ಲೈನ್ಸಲ್ಲಿ ಜಲಸಂಪನ್ಮೂಲ ತಜ್ಞರು ಇರ್ತಾರೆ. ಆ ತಜ್ಞರು ಆ ಪ್ರದೇಶದ ವ್ಯಾಪ್ತಿಯನ್ನ, ಅಳವಡಿಕೆಯನ್ನ ಲೆಕ್ಕಾಚಾರ ಹಾಕಿ ಇಷ್ಟು TMC ನೀರು ಸಂಗ್ರಹ ಆಗಿದೆ, ಇಷ್ಟು TMC ನೀರಲ್ಲಿ ಇಷ್ಟು ನಾವು ಭತ್ತ ಬೆಳಿಬೋದು, ಇಷ್ಟು ಕಬ್ಬು ಬೆಳಿಬೋದು, ಇಲ್ಲ ಅರೆ ನೀರಾವರಿಗೆ ನಾವು ಇಷ್ಟು ಪ್ರಮಾಣದ ನೀರನ್ನು 3 ತಿಂಗಳ ಅವಧಿಗೆ ಕೊಡ್ಬೋದು, ನಂತರ ಮಾಡ್ಬೋದು ಅಂತಕ್ಕಂಥದ್ದಿದೆ. ಈ ನಿಟ್ಟಿನಲ್ಲಿ ಅವರು ಒಂದು ಸಮೀಕ್ಷೆ ಮಾಡಿ ಹೇಮಾವತಿ ನಾಲಾ ನೀರಿಂದ ಈ ವಿವಿಧ ತಾಲೂಕುಗಳ ಅನ್ವಯ ತಿಪಟೂರು, ತುರುವೇಕೆರೆ, ಚಿಕ್ಕನಾಯಕನಹಳ್ಳಿ, ಗುಬ್ಬಿ ಮತ್ತು ಚನ್ನರಾಯಪಟ್ಟಣ ಹಾಗೂ ನಮ್ಮ ಮಧುಗಿರಿ ಮೂಲಕ ಹೋಗಿ ರಾಮನಗರ ತಲುಪುವಂತ ಸ್ಥಿತಿನಲ್ಲಿ ಎಷ್ಟು ಪ್ರಮಾಣದ ನೀರು ಕೊನೆ ಹಂತಕ್ಕೆ ತಲುಪುತ್ತೆ, ಇಲ್ಲಿ ಎಷ್ಟು ಪ್ರಮಾಣದ ನೀರನ್ನ ನಾವು ಹೊರಹರಿವಾಗಿ ಬಿಡಬೇಕು ಅಂತಕ್ಕಂಥದ್ದನ್ನ ಫಸ್ಟ್ ಲೆಕ್ಕಾಚಾರ ಹಾಕಿ ಸಮೀಕ್ಷೆ ಪ್ರಕಾರ ಆ ಸಮೀಕ್ಷೆ ಮಾಡಿದ್ದನ್ನ ಸಾರ್ವಜನಿಕರಿಗೆ, ಆಯಾ ತಾಲೂಕಿನ ರೈತ ಮುಖಂಡರುಗಳಿಗೆ, ಆಯಾ ತಾಲೂಕಿನ ಹಿರಿಯರಿಗೆ ಮತ್ತು ಅನುಭವಿಗಳಿಗೆ, ಆ ಕೃಷಿ ಆಧಾರಿತ ಇಲಾಖೆಗೆ ಸಂಬಂಧಪಟ್ಟಂತ ಅಧಿಕಾರಿಗಳ ಒಂದು ಸಭೆಯನ್ನ ರಾಜ್ಯ ಮಟ್ಟದಲ್ಲಿ ಕರಿಬೇಕಿತ್ತು. ಆ ಕರೆದು ಆಯಾ ತಾಲೂಕುಗಳಿಗೆ ನೋಡಿ, ಈ ಪ್ರಮಾಣದಲ್ಲಿ ನಿಮ್ಗೆ ನೀರು ಕೊಟ್ರೆ ಇಷ್ಟ ಆಗುತ್ತೆ, ಈ ಪ್ರಮಾಣದಲ್ಲಿ ನಿಮ್ಗೆ ನೀರು ಕೊಟ್ರೆ ಇದಾಗುತ್ತೆ ಅಂತ ರೈತ ಮುಖಂಡರುಗಳನ್ನ, ರಾಜ್ಯ ಪದಾಧಿಕಾರಿಗಳನ್ನ ಕರೆಸಿ ಒಂದು ಸಮೀಕ್ಷೆ ಮಾಡಿ ಅಹವಾಲನ್ನ ಸ್ವೀಕರಿಸಿ ಆಮೇಲೆ ಅನುಮೋದನೆ ಮಾಡಬೇಕು. ಆಗೇನಾಗ್ತದೆ, ಅವರವರ ಅಭಿಪ್ರಾಯಗಳನ್ನ, ಅವರವರ ನೀರಿನ ಪ್ರಮಾಣದ ಇದು ಶಕ್ತಿ ಗೊತ್ತಿದೆ. ಈ ಕುಣಿಗಲ್ ತಾಲೂಕು, ನಾನು ಮೈಸೂರಿಂದ ಬಂದಿದ್ದೀನಿ ಅಂದ್ರೆ ಕುಣಿಗಲ್ ತಾಲೂಕಿನ ಒಂದು ಕಾರ್ಯವ್ಯಾಪ್ತಿ, ನಾವು ಪ್ರೊಫೆಸರ್ ನಂಜುಂಡಸ್ವಾಮಿ, ಪಚ್ಚೆ ನಂಜುಂಡಸ್ವಾಮಿ ಅವರು, ನಾವೆಲ್ಲರೂ ಕೂಡ ಎಲ್ಲ ಕಡೆನೂ ನಾವು ತಿರುಗಾಡಿ ಈ ಒಂದು ಸಮೀಕ್ಷೆ ಬಗ್ಗೆ, ನೀರಿನ ಬಗ್ಗೆ, ಮೇಕೆದಾಟು ಹೋರಾಟ ಆಗಿರ್ಬೋದು, ಅದು ಶೀಘ್ರವಾಗಿ ಮಾಡಿದ್ವಿ. 14 TMC, 14.5 TMC ನೀರು ಇವತ್ತು ಬೆಂಗಳೂರಿಗೆ ತಲುಪುತ್ತೆ ಮೇಕೆದಾಟು ಕಟ್ಟೋದ್ರ ಮೂಲಕ. ಆದ್ರೆ ಇಡೀ ನೀರು ತಮಿಳುನಾಡು ಮಯವಾಗ್ತಾ ಇದೆ, ಅಲ್ಲಿ ಹೈಯೆಸ್ಟ್ ಬೆಳೀತಿದ್ದಾರೆ. ಆದ್ರೆ ಕರ್ನಾಟಕಕ್ಕೆ ಮೇಕೆದಾಟು ಯೋಜನೆಯನ್ನ ಜಾರಿಗೆ ತನ್ನಿ, 9,000 ಕೋಟಿ ರೂಪಾಯಿಗಳ ಒಂದು ಅನುದಾನದ ಇದರಲ್ಲಿ ಅದನ್ನು ತಂದು ಜಾರಿಗೊಳಿಸಿ ನೀವು ಆದ್ರೆ ಸುಮಾರು 5-6 ಜಿಲ್ಲೆಗಳು, ಮಂಡ್ಯ ಜಿಲ್ಲೆ, ಮಳವಳ್ಳಿ ಮತ್ತೆ ರಾಮನಗರ ಎಲ್ಲಕ್ಕೂ ಕೂಡ ನೀರನ್ನ ನಾವು ಮೇಕೆದಾಟು ಭಾಗದಲ್ಲಿ ಕೊಡ್ಬೋದು. ಆ ಯೋಜನೆನ ಕೈಗೆತ್ಕೊಳ್ಳಿ ಅಂತ ನಾವು ಅಂತರ್ಜಂಗೆ ತಲೆ ಒತ್ಕೊಳ್ಳೋದ್ರ ಮೂಲಕ ನಾವು ಮೆರವಣಿಗೆ, ಕಳಸ ಮೆರವಣಿಗೆನೂ ಕೂಡ ನಾವು ಅಭೂತಪೂರ್ವವಾಗಿ 3,000 ರೈತರೊಡನು ಮಾಡಿದ್ವಿ. ಅಂತ ಅಧಿಕಾರ ಇಲ್ಲದಾಗ ನೀವೆಲ್ಲರೂ ಆಶ್ವಾಸನೆ ಕೊಟ್ರಿ, ಮೇಕೆದಾಟು ಕಟ್ಬಿಡ್ತೀವಿ, ನಮ್ಗೆ ಅಧಿಕಾರ ಕೊಟ್ಟರೆ ಸಾಕು ಅಂತ ಎಲ್ಲ ಹೇಳಿದ್ರಿ. ಆದ್ರೆ ಇವತ್ತು ಮೇಕೆದಾಟು ಯೋಜನೆ ನೆನೆಗುದಿಗೆ ಬಿದ್ದಿದೆ. ಈಗ ಹೇಮಾವತಿ ನೀರನ್ನು ತೆಗೆದುಕೊಂಡಿದ್ರಿ. 3.3 TMC ನೀರು ಅತ್ಯವಶ್ಯಕವಾಗಿ ಕುಡಿಯೋ ನೀರು ಮತ್ತೆ ಸಣ್ಣ ಪುಟ್ಟ ವ್ಯವಸಾಯಕ್ಕೋಸ್ಕರ. ಅದನ್ನ ಸಮೀಕ್ಷೆ ಮಾಡಿರೋದು ತಪ್ಪಿದೆ. ಅದು ಆಗಿನ ಕಾಲದ 3 TMC, 3.3 TMC ನೀರು ಸಾಲದು ಕುಣಿಗಲ್ಗೆ. ಯಾಕೆಂದ್ರೆ ಇವತ್ತು ಅಡಿಕೆ, ತೆಂಗು ಮತ್ತೆ ಕಮರ್ಷಿಯಲ್ ಕ್ರಾಪ್ ನಾವು ಬೆಳಿಬೇಕು ಅಂತಂದ್ರೆ ನೀರಿನ ಪ್ರಮಾಣ ಹೆಚ್ಚು ಬೇಕಾಗಿದೆ. ನೀವು ಯಾವಾಗ ನೀರಾವರಿ ಯೋಜನೆ ತಂದು ನೀವು 3.3 TMCನ ಕುಣಿಗಲ್ಗೆ ಕೊಡದೇನೆ ನೀವು ಮುಂದಕ್ಕೆ ತಗೊಳ್ಳೋದಾದ್ರೆ, ನೀವು ನೀರಾವರಿ ಒಳಪಟ್ಟಿಂತ ಜಮೀನುಗಳನ್ನು ನೀವೇ ಒಣಭೂಮಿಯನ್ನಾಗಿ ಮಾಡಿ ಆ ಬರಡು ಭೂಮಿ ಮಾಡ್ದಂಗೆ ಆಗ್ತದೆ. ಅದನ್ನ ಫಸ್ಟ್ ನೀವು ಥಿಂಕ್ ಮಾಡ್ಬೇಕು. ಆಗ ಬರಡು ಭೂಮಿ ಆದ್ರೆ ಮತ್ತೆ ಇವರು ಹಿಂದಕ್ಕೆ ಹೋಗ್ತಾರೆ, 10 ವರ್ಷ ಆರ್ಥಿಕತೆಗೆ ಹಿಂದಕ್ಕೆ ಹೋಗ್ತಾರೆ ಕುಣಿಗಲ್ ಜನತೆ. ಆ ಕುಣಿಗಲ್ ಕುಡಿಯೋ ನೀರಿನ ವ್ಯವಸ್ಥೆ ಅಸ್ತವ್ಯಸ್ತ ಆಗ್ತದೆ, ಬೆಳೆದಿರ್ತಕ್ಕಂಥ ಬೆಳೆಗಳು ಒಣಗ್ತವೆ. ಆಗ ಇದಕ್ಕೆಲ್ಲ ಯಾರು ಹೊಣೆ ಆಗ್ತಾರೆ? ನಿಮ್ಗೆ ಅಧಿಕಾರ ಇದೆ, ಅಧಿಕಾರ ಇದೆ ಅಂದ ತಕ್ಷಣ ನೀವು ಜಾರಿ ಮಾಡ್ಬಿಟ್ಟು ಹೋಗ್ಬಿಟ್ರೆ ಮುಂದಿನ ಪೀಳಿಗೆಯ ಮಕ್ಕಳನ್ನು ನಾವು ನೆನೆಸ್ಕೋಬೇಕಲ್ಲ. ಹಾಗಾಗಿ ನೀವು ಸಮರ್ಪಕವಾಗಿ ಟೌನ್ ಸಮೀಕ್ಷೆ ಮಾಡ್ಬೇಕು. ಎಷ್ಟು ಮೊದಲನೇ ಜನಸಂಖ್ಯೆ ಇತ್ತು, ಈಗ ಎಷ್ಟಿದೆ, ಎಷ್ಟು ಕುಡಿಯೋ ನೀರನ್ನ ಪುರಸಭೆ ವ್ಯಾಪ್ತಿನಲ್ಲಿ ನಾವು ಒದಗಿಸ್ಬೇಕು, ಪುರಸಭೆ ಪ್ರತಿಯೊಂದು ಮನೆಗೂ ಈಗ.